ನಮಸ್ಕಾರ ಜ್ಯೋತಿಷ್ಯ ಅಭಿಮಾನಿಗಳೇ, ಇದು Sarvashaktinudi ಯ ಮತ್ತೊಂದು ಕೊಡುಗೆ. ayassu ಯಾರಿಗೆ ಬೇಡ? ಹೆಚ್ಚು ಹೆಚ್ಚು ದಿನ ಬದುಕಬೇಕು, ತಾನು ಪ್ರಾರಂಭಿಸಿದ ಕೆಲಸ ಪೂರ್ಣ ಮಾಡುವ ತನಕ ಬದುಕಿರಬೇಕು, ಮಕ್ಕಳು ಮೊಮ್ಮಕ್ಕಳೊಂದಿಗೆ ಬದುಕಬೇಕು, ತನ್ನ ಆಸೆಯನ್ನು ನೆರವೇರಿಸಿಕೊಳ್ಳುವ ತನಕ ಬದುಕಬೇಕು ಎನ್ನುವ ಅಗಮ್ಯ ಆಸೆ ಪ್ರತಿಯೊಬ್ಬ ಮಾನವನಲ್ಲೂ ಸಹಜವಾಗಿ ಇರುತ್ತದೆ. ಆದರೆ ಕೆಲವು ಸಲ ಸಂಸ್ಕಾರ ತಿಳುವಳಿಕೆ ಇಲ್ಲದೆ, ಕೆಲವು ಸಲ ಸಂಸ್ಕಾರ ತಿಳುವಳಿಕೆ ಇದ್ದು ಆ ಸಂಗತಿಯನ್ನು ನಗಣ್ಯ ಮಾಡಿ ದೂರ ತಳ್ಳಿ ತಮಗೆ ಗೊತ್ತಿದ್ದು ಗೊತ್ತಿಲ್ಲದೆಯೇ ತಮ್ಮ ಆಯುಸ್ಸನ್ನು ತಾವೇ ಕಡಿಮೆ ಮಾಡಿಕೊಳ್ಳುವರು. ಯಾರು ತಮಗೆ ayassu ಇನ್ನೂ ಹೆಚ್ಚು ಬೇಕು, ಹೆಚ್ಚು ಕಾಲ ಬದುಕಬೇಕು ಎಂಬುವರು ಈ ಕೆಲಸವನ್ನು ಮಾಡಬಾರದು. ಮುಳುಗುವ ಹಾಗೂ ಹುಟ್ಟುವ ಸೂರ್ಯನನ್ನು ನೀರಿನಲ್ಲಿ ನೋಡಬಾರದು. ಚಂದ್ರಗ್ರಹಣ ಸೂರ್ಯಗ್ರಹಣ ಕಣ್ಣಿನಿಂದ ನೋಡಬಾರದು. ತಮ್ಮ ಪೂರ್ವಿಕರ ಶ್ರಾದ್ದ ತಿಥಿಯನ್ನು ಮಾಡದಿರೋದು. ಮೈಮೇಲೆ ಬಟ್ಟೆ ಇಲ್ಲದೆ ಮಲಗುವುದು, ಕೈಕಾಲು ತೊಳೆದುಕೊಂಡು ಪಾದವನ್ನು ಒರೆಸದೆ ಒದ್ದೆ ಕಾಲಿನಲ್ಲಿ ಊಟ ಮಾಡುವುದು, ಮಧ್ಯರಾತ್ರಿ ಊಟ ಮಾಡುವುದು, 10 ಗಂಟೆಯ ಮೇಲೆ ಸ್ನಾನ ಮಾಡಿ ಪೂಜೆ ಮಾಡುವುದು, ಕಾಲು ಒದ್ದೆ ಮಾಡಿಕೊಂಡು ಮಲಗುವುದು, ಪರಿಚಯವಿಲ್ಲದ ಸ್ಥಳಕ್ಕೆ ರಾತ್ರಿ ಒಬ್ಬರೇ ಹೋಗುವುದು, ಹೊಟ್ಟಿನ ಚೀಲದ ಮೇಲೆ ಮಲಗುವುದು, ಎಂಜಲು ಕೈಯಿಂದ ತಲೆಯನ್ನು ಮುಟ್ಟಿಕೊಳ್ಳುವುದು, ಸ್ನಾನ ಮಾಡುವಾಗ ಮೊದಲು ತಲೆಗೆ ನೀರನ್ನು ಹಾಕಿಕೊಳ್ಳದೆ ತನ್ನ ದೇಹದ ಬೇರೆ ಬೇರೆ ಭಾಗಗಳಿಗೆ ನೀರನ್ನು ಹಾಕಿಕೊಳ್ಳುವುದು, ಶನಿವಾರ, ಭಾನುವಾರ, ಮಂಗಳವಾರ ಹೇರ್ ಕಟಿಂಗನ್ನು ಮಾಡಿಸುವುದು, ಗೋಮಾತೆ, ಬೆಂಕಿ ಮತ್ತು ಹಿರಿಯರನ್ನು ಕಾಲಿನಿಂದ ಒದೆಯುವುದು ಅಥವಾ ಕಾಲು ತಾಗಿಸುವುದು, ದೇವರಿಗೆ ಅಪಮಾನ ಮಾಡುವುದು, ಇದರಿಂದ ayassu ಕಮ್ಮಿಯಾಗುವುದು. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ಸ್ ಮಾಡಿ. ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದಲ್ಲಿ ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.